ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ನ ಆಂತರಿಕ ಬೇಗುದಿಗೆ ಮದ್ದೇ ಸಿಗದ ಹಾಗಾಗಿದೆ. ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರ ವಾರ್ನಿಂಗ್ ನಂತರ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡೋದನ್ನು ನಿಲ್ಲಿಸಿದ್ದಾರೆ ಹೊರತು, ಆದರೆ ಅವರ ನಡುವೆ ಇರುವಂತಹ ಈ ಒಂದು ಕೋಲ್ಡ್ ವಾರ್ ಮಾತ್ರ ಕಡಿಮೆ ಆಗಿಲ್ಲ. Dk Shivakumar ಮತ್ತು Sathish Jarakiholi ಅವರ ನಡುವೆ ಬೆಳಗಾವಿಯಲ್ಲಿ ಕೋಲ್ಡ್ ವಾರ್ ಮತ್ತಷ್ಟು ಜಾಸ್ತಿಯಾಗಿದೆ. ಬೆಳಗಾವಿಗೆ ಬಂದಿರುವಂತಹ Dk Shivakumar ಅವರನ್ನು Sathish Jarakiholi ಭೇಟಿಯಾಗೋದಕ್ಕೂ ಕೂಡ ಹೋಗಿಲ್ಲ, ಅದರ ಜೊತೆಗೆ ಅವರ ಸಭೆಗೂ ಕೂಡ ಹಾಜರಾಗಿಲ್ಲ. ಇದರ ಮಧ್ಯ Sathish Jarakiholi ಅವರು ತಮ್ಮ ಐವತ್ತು ಜನ ಬೆಂಬಲಿಗ ಶಾಸಕರ ಜೊತೆಗೆ ಬಿಜೆಪಿ ಕಡೆಗೆ ಪಯಣ ಬೆಳೆಸ್ತಾರೆ ಅಂತ ಹೇಳಲಾಗಿತ್ತು. ಆದರೆ ಗೆಳೆಯರೇ, ಆ ಒಂದು ವಿಚಾರ ಏನಿದೆಯಲ್ಲ, Sathish Jarakiholi ಅವರು ಬಿಜೆಪಿಗೆ ಪಯಣ ಬೆಳೆಸೋದು ಅದು Sathish Jarakiholi ಅವರ ಒನ್ ಆಫ್ the plan ಅಷ್ಟೇ. ಈಗಾಗಲೇ Sathish Jarakiholi ಅವರು ಮೂರ್ನಾಲ್ಕು ಪ್ಲಾನ್ಗಳನ್ನು ಮಾಡ್ಕೊಂಡಿದ್ದಾರೆ. ಆ ಮೂರ್ನಾಲ್ಕು ಪ್ಲಾನ್ಗಳಲ್ಲಿ ಬಿಜೆಪಿ ಕಡೆಗೆ ಹೋಗೋದು ಅದು ಒಂದು ಪ್ಲಾನ್ ಅಷ್ಟೇ. ಆದರೆ Sathish Jarakiholi ಅವರ ಮನಸ್ಸಿನಲ್ಲಿರೋದು ಮತ್ತು Sathish Jarakiholi ಅವರು ಬಹಳ ಪ್ರಾಧಾನ್ಯತೆ ಕೊಡ್ತಾ ಇರೋದು ಮಾತ್ರ ಈ ಒಂದು ಪ್ಲಾನ್ಗೆ. ಆಲ್ರೆಡಿ ಈ ಒಂದು ಹೊಸ ಪ್ಲಾನನ್ನು Sathish Jarakiholi ಅವರು ಎಕ್ಸಿಕ್ಯೂಷನ್ಗೆ ರೆಡಿ ಆಗಿಬಿಟ್ಟಿದ್ದಾರೆ, ಎಕ್ಸಿಕ್ಯೂಷನ್ ಮಾಡೋದಕ್ಕೆ ನಿಂತಿದ್ದಾರೆ. ಅದರ ಒಂದು ಸ್ಟೆಪ್ಪೇ ಈಗ Sathish Jarakiholi ಅವರ ಬೆಂಬಲಿಗ ಶಾಸಕರು ದುಬೈ ಪ್ರವಾಸ ಕೈಗೊಳ್ತಾ ಇರೋದು. ಹಾಗಾದರೆ ಗೆಳೆಯರೆ, ದುಬೈ ಪ್ರವಾಸದ ಸೀಕ್ರೆಟ್ ಏನು ಮತ್ತು Sathish Jarakiholi ಅವರು ಬಹಳ ಪ್ರಾಧಾನ್ಯತೆ ಕೊಟ್ಟಿರುವಂತಹ ಆ ಪ್ಲಾನ್ ಆದರೂ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, Sathish Jarkiholi versus D K Shivakumar ಅನ್ನುವಂತಹ ಕಾಂಗ್ರೆಸ್ನ ಆಂತರಿಕ ಕೋಲ್ಡ್ ವಾರ್ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಸುರ್ಜೇವಾಲಾ ಅವರ ಸಭೆಗೂ ಕೂಡ Sathish Jarakiholi ಅವರು ಹೋಗದೇ ಇರೋದು ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಮೂಡಿಸ್ತಾ ಇದೆ. ಯಾಕೆಂದರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಸಭೆಗೆ Sathish Jarakiholi ಅವರು ಗೈರಾಗಿದ್ದಾರೆ. ಬೆಳಗಾವಿಗೆ Sathish Jarakiholi ಅವರು ಬರ್ತಾ ಇಲ್ಲ, ಗೋಕಾಕ್ನಲ್ಲಿಯೇ ಉಳಿದುಕೊಂಡು ತಮ್ಮ ಒಂದು ಪ್ಲಾನನ್ನು ಈಗ ಎಕ್ಸಿಕ್ಯೂಷನ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಹಾಗಾದರೆ ಗೆಳೆಯರೆ, Sathish Jarakiholi ಅವರ ಹೊಸ ಪ್ಲಾನ್ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಈಗ ಹೇಗಾಗಿದೆ ಅಂದರೆ, Siddaramaih ಅವರ ನಂತರ ಒಬ್ಬ ಅಹಿಂದ ನಾಯಕನನ್ನು ಹುಡುಕ್ತಾ ಇದ್ರು. ಆ ಅಹಿಂದ ನಾಯಕ ಬೇರೆ ಯಾರೂ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಅದು Sathish Jarakiholi ಅವರೇ ಅನ್ನೋದು ಫಿಕ್ಸ್ ಆದಂತಾಗಿದೆ. ಆ ನಿಟ್ಟಿನಲ್ಲಿಯೇ ಸುರ್ಜೇವಾಲಾ ಅವರು Sathish Jarakiholi ಅವರನ್ನು ಕರೆದು ಒಂಬತ್ತು ತಿಂಗಳುಗಳ ಕಾಲ ಸಮಯಾವಕಾಶವನ್ನು ಕೇಳಿದ್ರು. ಈ ಒಂಬತ್ತು ತಿಂಗಳುಗಳ ಕಾಲ Dk Shivakumar ಅವರೇ ಅಲ್ಲಿ ಅಧ್ಯಕ್ಷರಾಗಿರಲಿ, ಆ ನಂತರ ನೀವು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅಂತ ಮೂರು ಸುತ್ತಿನ ಮಾತುಕತೆ ಅವೆಲ್ಲವನ್ನೂ ಕೂಡ ನಡೆಸಿದ್ರು. ಇದರ ಹಿಂದಿನ ಸೀಕ್ರೆಟ್ ಏನು ಅನ್ನೋದನ್ನು ಹೇಳಿಬಿಡ್ತೀನಿ ಗೆಳೆಯರೆ. ನವೆಂಬರ್ನಲ್ಲಿ ಅಧಿಕಾರ ಹಂಚಿಕೆಯ ಸೂತ್ರದಂತೆ Siddaramaih ಅವರು ಕುರ್ಚಿಯನ್ನು ಬಿಡಬೇಕು. ಆ ಸಮಯದಲ್ಲಿ Dk Shivakumar ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂರಿಸೋದು ಹೈಕಮಾಂಡ್ ಪ್ಲಾನ್ ಆಗಿದೆ. ಇದು Sathish Jarakiholi ಅವರಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಜಾರಕಿಹೊಳಿ ಅವರು ಈಗ ಹೊಸ ಪ್ಲಾನ್ ಅನ್ನು ರೆಡಿ ಮಾಡಿದ್ದಾರೆ.
ಏನು ಆ ಹೊಸ ಪ್ಲಾನ್ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. Sathish Jarakiholi ಅವರು ಕಾಂಗ್ರೆಸ್ನಿಂದ ಹೊರಬರೋದು ಅಂತ, ಅವರ ಐವತ್ತು ಜನ ಬೆಂಬಲಿಗ ಶಾಸಕರ ಜೊತೆಗೆ ಕಾಂಗ್ರೆಸ್ನಿಂದ ಹೊರಬರೋದು. ಕಾಂಗ್ರೆಸ್ನಿಂದ ಹೊರಬರೋದು ಅಂದರೆ ಯಾವ ಅರ್ಥದಲ್ಲಿ ಅಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ಈ ಕೈ ಶಾಸಕರು ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದಾರಲ್ಲ ಈ ಶಾಸಕರು, ನಾವು ನಮ್ಮ ಒಂದು ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನಾವು ನೀಡ್ತಾ ಇಲ್ಲ ಅಂತ ಅವರು ಹೊರಗಡೆ ಬರುವಂತಹ ಪ್ಲಾನ್ ಇದು. ಉದಾಹರಣೆಗೆ ಹೇಳಬೇಕು ಅಂದರೆ, ಈ ಹಿಂದೆ ಮಹಾರಾಷ್ಟ್ರದಲ್ಲಿ ಆಯ್ತಲ್ಲ, ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಮತ್ತು ಅವರ ಬೆಂಬಲಿಗ ಶಾಸಕರು ನಾವು ಉದ್ಧವ್ ಠಾಕ್ರೆ ಅವರಿಗೆ ಬೆಂಬಲವನ್ನು ನೀಡೋದಿಲ್ಲ ಅಥವಾ ಉದ್ಧವ್ ಠಾಕ್ರೆ ಅವರ ಆ ಒಂದು ಶಿವಸೇನೆ ಬಣ ಏನಿದೆಯಲ್ಲ ಅದಕ್ಕೆ ನಾವು ಬೆಂಬಲ ನೀಡೋದಿಲ್ಲ ಅಂತ ಹೊರಗಡೆ ಬಂದರು. ಆಗ ಆಟೋಮೆಟಿಕ್ ಆಗಿ ಉದ್ಧವ್ ಠಾಕ್ರೆ ಮತ್ತು ಕಾಂಗ್ರೆಸ್ ಮೈತ್ರಿಕೂಟದ ಸರ್ಕಾರ ಪತನ ಆಯಿತು. ಇಲ್ಲಿಯೂ ಕೂಡ ಅದೇ ಪ್ಲಾನನ್ನು Sathish Jarakiholi ಅವರು ಮಾಡಿಕೊಂಡಿದ್ದಾರೆ. ಐವತ್ತು ಜನ ಬೆಂಬಲಿಗ ಶಾಸಕರ ಜೊತೆಗೆ ಅವರು ಹೊರಗಡೆ ಬಂದರೆ ಆಟೋಮೆಟಿಕಲಿ ಕಾಂಗ್ರೆಸ್ ಪಕ್ಷ ಅಲ್ಪಮತಕ್ಕೆ ಕುಸಿಯುತ್ತೆ. ಅಲ್ಪಮತಕ್ಕೆ ಕುಸಿದ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ಸರ್ಕಾರ ಬೀಳುತ್ತೆ. ಸರ್ಕಾರ ಬಿದ್ದರೆ Sathish Jarakiholi ಅವರಿಗೆ ಏನು ಉಪಯೋಗ? ಅವರು ಮುಖ್ಯಮಂತ್ರಿ ಆಗೋಕ್ಕಾಗತ್ತಾ? ಖಂಡಿತವಾಗಿಯೂ ಆಗತ್ತೆ ಗೆಳೆಯರೆ. ಯಾಕೆ ಅನ್ನೋದನ್ನ ಹೇಳಿಬಿಡ್ತೀನಿ ಗೆಳೆಯರೆ. ಖಂಡಿತವಾಗಿಯೂ ಯಾವ ತರಹ ಆಗತ್ತೆ ಅಂದರೆ, ಈಗ ಕಾಂಗ್ರೆಸ್ ಪಕ್ಷ ಅಲ್ಪಮತಕ್ಕೆ ಕುಸಿತು ಅಂದರೆ ಈಗ ಮತ್ತೆ ವಿಶ್ವಾಸಮತವನ್ನು ಸಾಬೀತುಪಡಿಸಬೇಕು. ಒಂದು ವೇಳೆ ಕಾಂಗ್ರೆಸ್ ವಿಶ್ವಾಸಮತವನ್ನು ಸಾಬೀತುಪಡಿಸೋಕೆ ಆಗದೇ ಇದ್ದಂತಹ ಪಕ್ಷದಲ್ಲಿ ಬಿ ಜೆ ಪಿಗೆ ಆಹ್ವಾನವನ್ನು ಕೊಡ್ತಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ ನಿಮಗೆ ನಂಬರ್ ಸಹಿತವಾಗಿ ಹೇಳಿಬಿಡ್ತೀನಿ ಗೆಳೆಯರೆ. ಕಾಂಗ್ರೆಸ್ ಪಕ್ಷ ಈಗ ನೂರ ಮೂವತ್ತೈದು ಸ್ಥಾನದಲ್ಲಿದೆ. ಐವತ್ತು ಜನ Sathish Jarakiholi ಅವರ ಬೆಂಬಲಿಗರು ಹೊರಗಡೆ ಬಂದರೆ ಎಂಬತ್ತೈದಕ್ಕೆ ಬೀಳ ವಿಶ್ವಾಸಮತವನ್ನು ಸಾಬೀತುಪಡಿಸಬೇಕಾಗತ್ತೆ. ವಿಶ್ವಾಸಮತ ಸಾಬೀತು ಆಗದೇ ಇದ್ದಂತಹ ಪಕ್ಷದಲ್ಲಿ ನಂತರದ ಅತಿದೊಡ್ಡ ಪಕ್ಷವಾಗಿರುವಂತಹ ಬಿ ಜೆ ಪಿಗೆ ಆ ಆಪ್ಷನ್ ಹೋಗುತ್ತೆ. ಬಿ ಜೆ ಪಿ ಅರವತ್ತಾರು ಸೀಟ್ಗಳನ್ನು ಗೆದ್ದಿದೆ ಮತ್ತು ಜೆ ಡಿ ಎಸ್ ಹದಿಮೂರು ಸೀಟ್ಗಳನ್ನು ಗೆದ್ದಿದೆ. ಒಟ್ಟಾರೆಯಾಗಿ ಎಪ್ಪತ್ತೊಂಬತ್ತು ಸೀಟ್ಗಳನ್ನು ಗೆದ್ದಿದೆ. ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟ ನಾವು Sathish Jarakiholi ಅವರ ತಂಡಕ್ಕೆ ಬೆಂಬಲವನ್ನು ಕೊಡ್ತೀವಿ, ಆ ಮೂಲಕವಾಗಿ ನಾವು Sathish Jarakiholi ಅವರ ತಂಡ ಏನಿದೆಯಲ್ಲ ಐವತ್ತು ಜನ ಶಾಸಕರ ತಂಡ, ಅದಕ್ಕೆ ನಾವು ನಮ್ಮ ವಿಶ್ವಾಸ ಮತವನ್ನು ಚಲಾಯಿಸ್ತೀವಿ ಅಂದಾಗ Sathish Jarkiholi plus B J P ಇಬ್ಬರೂ ಸೇರಿಕೊಂಡ್ರೆ ಒಟ್ಟು ನೂರ ಇಪ್ಪತ್ತೊಂಬತ್ತಾಗತ್ತೆ. ಆಗ ಆಟೋಮೆಟಿಕ್ ಆಗಿ ಸರ್ಕಾರ ರಚನೆ ಆಗುತ್ತೆ. ಸರ್ಕಾರ ರಚನೆ ಆದ ನಂತರ ಅಲ್ಲಿ Sathish Jarakiholi ಅವರು ಮುಖ್ಯಮಂತ್ರಿ ಆಗ್ತಾರೆ. ಇದು ಗೆಳೆಯರೆ ಪ್ಲಾನ್. ಅಂದರೆ ಈ ಮೂಲಕ ಏನು ಹೇಳ್ತಾ ಇರೋದು ಅಂದರೆ, Sathish Jarakiholi ಅವರು ಬಿ ಜೆ ಪಿಗೆ ಸೇರ್ತಾ ಇಲ್ಲ, ಆದರೆ ಬಿ ಜೆ ಪಿ ಬೆಂಬಲದೊಂದಿಗೆ ತಮ್ಮದೇ ಆದಂತಹ ಹೊಸ ಪಕ್ಷವನ್ನು ಕಟ್ಟೋ ನಿಟ್ಟಿನಲ್ಲಿ ಈಗ Sathish Jarakiholi ಅವರು ಗೋಕಾಕ್ನಿಂದಲೇ ತಮ್ಮ ಪ್ಲಾನ್ ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡಿದ್ದಾರೆ. ಅದರ ಮೊದಲ ಹೆಜ್ಜೆ ಅನ್ನುವ ಹಾಗೆ Sathish Jarakiholi ಅವರ ಬೆಂಬಲಿಗರು ಮತ್ತು Sathish Jarakiholi ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಈಗ ದುಬೈ ಟ್ರಿಪ್ಗೆ ಹೋಗ್ತಾ ಇರೋದು. ಈ ಎಲ್ಲವೂ ಕೂಡ ದುಬೈನಲ್ಲಿ ನಿರ್ಣಯ ನಿರ್ಣಯ ಆಗತ್ತೆ. ಆ ನಂತರದಲ್ಲಿ Sathish Jarakiholi ಅವರು ಕಾಂಗ್ರೆಸ್ ಪಕ್ಷದಿಂದ ತಾವು ಹೊರಗಡೆ ಬರೋದಕ್ಕೆ ಈಗ ಆಲ್ರೆಡಿ ನಿರ್ಧಾರ ಮಾಡಿದ್ದಾರಂತೆ. ಆಲ್ರೆಡಿ ನಿರ್ಧಾರ ಮಾಡಿದ್ದಾರೆ ಅಂದರೆ ಅದು ತಮ್ಮ ಮೂಲಕ ಹೊಸ ಪಕ್ಷವನ್ನು ಕಟ್ಟೋ ಥರದಲ್ಲಿ. ಇನ್ನೊಂದು ಉದಾಹರಣೆ ಕೊಡೋದಾದರೆ, ಆಂಧ್ರದಲ್ಲಿ ಯಾವ ತರಹ ವೈ ಎಸ್ ಆರ್ ರೆಡ್ಡಿ ಅವರು ಕಾಂಗ್ರೆಸ್ನಿಂದ ಹೊರಗಡೆ ಬಂದು ತಮ್ಮದೇ ಆದಂತಹ ವೈ ಎಸ್ ಆರ್ ಪಿಯನ್ನು ಕಟ್ಟಿದ್ರಲ್ಲ, ಅದೇ ತರಹದಲ್ಲಿ Sathish Jarakiholi ಅವರು ಕೂಡ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಪ್ಲಾನ್ಗೆ ಅನುಗುಣವಾಗಿಯೇ ಎಲ್ಲವೂ ಕೂಡ ನಡೀತಾ ಇದೆ. ಅದರ ಪ್ರಕಾರ ಸೈಲೆಂಟ್ ಆಗಿ ಇದ್ದಾರೆ. ಮೂರು ಬಾರಿ Sathish Jarakiholi ಅವರ ಮನಸ್ಸನ್ನು ಒಲಿಸೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಸುರ್ಜೇವಾಲಾ ಅವರನ್ನ ಕಳಿಸಿತ್ತು. ಆದರೆ ಅದು ಕೂಡ ವಿಫಲವಾಗಿದೆ. ಒಂದು ವೇಳೆ ಅದು ಸಫಲ ಆಗಿದ್ರೆ Sathish Jarakiholi ಅವರು ಬೆಳಗಾವಿಯ ಈ ಒಂದು ಮಹಾ ಸಮಾವೇಶ ಏನು ನಡೀತಾ ಇದೆಯಲ್ಲ, ಆ ಒಂದು ಸಮಾವೇಶದಲ್ಲಿ ಬಹಳ ಒಂದು ಆ ಕಾತುರತೆಯಿಂದ ಅಥವಾ ಬಹಳ ಆಕ್ಟಿವ್ ಆಗಬೇಕಾಗಿತ್ತು. ಆದರೆ Sathish Jarakiholi ಅವರು ಅದರಲ್ಲಿ ಆಕ್ಟಿವ್ ಆಗ್ತಾನೇ ಇಲ್ಲ. ಅವರು ಗೋಕಾಕ್ನಲ್ಲಿಯೇ ಇದ್ದಾರೆ. ಹಾಗಾಗಿಯೇ ಈ ಒಂದು ಮಾತುಕತೆ ಅವೆಲ್ಲವೂ ಕೂಡ ವಿಫಲವಾಗಿದೆ. Sathish Jarakiholi ಅವರು ಹಿಡಿದ ಪಟ್ಟನ್ನು ಬಿಡ್ತಾ ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಕೆಳಗಡೆ ಇಳಿಸಿ Dk Shivakumar ಅವರು ಕೆಳಗಡೆ ಇಳಿಬೇಕು ಅನ್ನೋದು ಅವರ ಒತ್ತಾಯ ಆಗಿದೆ. ಸೊ ಹಾಗಾಗಿಯೇ Sathish Jarakiholi ಅವರ ಒಂದೊಂದು ನಡೆಯೂ ಕೂಡ ಈಗ ಬಹಳ ಕುತೂಹಲ ಮೂಡಿಸ್ತಾ ಇದೆ. Sathish Jarakiholi ಅವರು ಕೇವಲ ಬಿ ಜೆ ಪಿಗೆ ಹೋಗೋದು ಅಥವಾ ಬಿ ಜೆ ಪಿ ಬೆಂಬಲದಿಂದ ಸರ್ಕಾರವನ್ನು ರಚನೆ ಮಾಡೋದು ಅಥವಾ ಮತ್ತೊಂದು ಮಾಡೋದು ಅದಷ್ಟೇ ಅಲ್ಲ, ಅದರ ಹಿಂದೆ ಬೇರೆ ಬೇರೆ ಒಂದಷ್ಟು ಪ್ಲಾನ್ಗಳು ಅವೆಲ್ಲವನ್ನೂ ಕೂಡ ನಿರ್ ರೂಪಿಸಿಕೊಂಡು ಈಗ ರೆಡಿಯಾಗಿದ್ದಾರೆ. ಪ್ಲಾನ್ ಆಲ್ರೆಡಿ ರೆಡಿಯಾಗಿದೆ. ಸೊ ಯಾವ ಪ್ಲಾನ್ ಯಾವಾಗ ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು Sathish Jarakiholi ಅವರಿಗೆ ಮತ್ತು ಅವರ ಸಹೋದರ Ramesh Jarakiholi ಅವರಿಗೆ ತುಂಬ ಚೆನ್ನಾಗಿಯೇ ಗೊತ್ತು. ಆ ನಿಟ್ಟಿನಲ್ಲಿಯೇ ಈಗ ಒಂದೊಂದೇ ಹೆಜ್ಜೆಗಳು ಶುರುವಾಗಿದೆ. ಇದರಿಂದಾಗಿ ರಾಜ್ಯ ಕಾಂಗ್ರೆಸ್ ಈಗ ಬಹಳ ಅಂದರೆ ಬಹಳ ಆತಂಕದ ಸ್ಥಿತಿಯಲ್ಲಿರೋದಂತೂ ನಿಜ. ಸೊ ಒಟ್ಟಾರೆಯಾಗಿ Dk Shivakumar ಅವರನ್ನು ಕೆಳಗಡೆ ಇಳಿಸದೇ ಹೊರತು ಬೇರೆ ವಿಧಿಯೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಸಾಹುಕಾರ್ ಜಾರಕಿಹೊಳಿ ಅವರ ತಂತ್ರ ಈಗ ಹೈಕಮಾಂಡ್ಗೆ ತಲೆನೋವು ತಂದಿರೋದು. Sathish Jarakiholi ಅವರು ಈಗ ಯಾವ ರೀತಿಯಾಗಿ ರೆಬಲ್ ಆಗ್ತಾರೆ ಅನ್ನೋದು ಬಹಳ ಕುತೂಹಲ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅದರ ಜೊತೆಗೆ Siddaramaih ಅವರು ಕೂಡ ಈ ಒಂದು ಬೆಳಗಾವಿ ಸಮಾವೇಶದಲ್ಲಿ ಬಹಳ ಆ್ಯಕ್ಟಿವ್ ಆಗ್ತಾ ಇಲ್ಲ. ಈ ಒಂದು ಸಮಾವೇಶದಲ್ಲಿ ಆ್ಯಕ್ಟಿವ್ ಆಗಿರೋದು Dk Shivakumar ಮತ್ತು ಅವರ ಬೆಂಬಲಿಗ ಶಾಸಕರು ಅಷ್ಟು ಮಾತ್ರ. ಸೊ ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, Sathish Jarakiholi ಅವರ ಹೊಸ ಪಕ್ಷದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.